ಟಾಪ್ ತ್ರೀ ಅಲ್ಲಿ ಉಗ್ರಂ ಮಂಜು ಅವರು, ಮೋಕ್ಷಿತ್ ಅವರು, ತ್ರಿವಿಕ್ರಮ್ ಅವರು, ಇವ್ರು ಮೂರ್ ಜನ ಇರ್ತಾರೆ. ಈ ರಜತ್ ಅವರು, ನೆಕ್ಸ್ಟ್ ಭವ್ಯ ಅವರು, ಅವರೆಲ್ಲ ಟಾಪ್ ಬೇಕಾದ್ರೆ ಟಾಪ್ ಫೈವ್ ಕ್ಯಾಂಡಿಡೇಟ್ ಅಷ್ಟೇ ಅವರು.
ಆದ್ರೆ ಇವರು ಹನುಮಂತು ಅವರು ಚೆನ್ನಾಗಿ ಆಡ್ಕೊ ಬಂದಿದ್ದಾರಲ್ಲ ಬ್ರೋ.
ಬ್ರೋ, ಹನುಮಂತ್ ಅವರು ನೋಡಿ, ಫಸ್ಟ್ ಅವರೇ ಫಿನಾಲೆಗೆ ಹೋದ್ರು ಅಂತ ಹೇಳಿದ್ರು. ಬಟ್ ಏನಕ್ಕೆ ಅವರೆಲ್ಲ ಏನಕ್ಕೆ ಸರಿಗಮಪ, ಲಿಟಿಲ್ ಚಾಂಪ್ಸ್, ಡ್ಯಾನ್ಸ್ ಕರ್ನಾಟಕ ಅದೆಲ್ಲ ಶೈನ್ ಆಗಿದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಅವ್ರೇನಾದ್ರು ಹಳ್ಳಿ ಪೇಟೆಗೆ ಬಂದ, ಸೊ ಈ ತರ ಇದ್ರಲ್ಲಿ ಅವ್ರು ಅದ್ರಲ್ಲಿ ಗೆಲ್ಸ್ತಾರೆ. ಇದ್ರಲ್ಲಂತೂ ಬ್ರೋ ಇವರೆಲ್ಲ ಸೆಲೆಬ್ರಿಟಿ ಬಿಗ್ ಬಾಸ್ ಅಲ್ಲಿ ಇವರೆಲ್ಲ ನೆಕ್ಸ್ಟ್ ಲೆವೆಲ್ ಅಲ್ಲಿ ಕ್ರೇಜ್ ಮಾಡ್ಕೊಂಡಿರೋರು. ಏನಕ್ಕೆ ಉಗ್ರಂ ಮಂಜು ಅವರು ಇರ್ಬೋದು, ಮೋಕ್ಷಿತ್ ಅವರು, ಸೀರಿಯಲ್ ಇದೆಲ್ಲ ಮಾಡ್ಕೊಂಡ್ ಬಂದಿದ್ದಾರೆ. ಇವಾಗ ಏಕ್ದಮ್ ಹನುಮಂತ್ ಅವ್ರನ್ನ ಗೆಲ್ಸ್ಬಿಟ್ರೆ ಇವರೆಲ್ಲ ಇಷ್ಟ ದಿನ ಮಾಡಿದ್ದು ಎಲ್ಲಿಗ್ ಬಂತು ಬ್ರೋ ಪ್ರಯೋಜನ? ಏನಾರ ಫೇಮ್ ಅಂತ ಬಂದ್ರೆ ಹನುಮಂತ್ ಅವ್ರಿಗಿನ್ನ ಇವ್ರಿಗೆ ಒಂದ್ ಸ್ವಲ್ಪ ಜಾಸ್ತಿ ಇದೆ. ಹನುಮಂತ್ ಅವ್ರು ಇವಾಗ ಒಂದ್ ಸಿಂಗರ್ ಆಗಿ ಅದರಿಂದ ಬೇಕಾದ್ರೆ ಪ್ರಸಿದ್ಧಿ ಆಗಿರ್ಬೋದು ಬ್ರೋ. ಬಟ್ ಏನಾದ್ರು ಉಗ್ರಂ ಮಂಜು ಅವರು ಎರಡ್ ಸಾವಿರದ ಹನ್ನೊಂದಲ್ಲೇ ಬಂದಿತ್ತು ಉಗ್ರಂ, ಅವಾಗಿಂದ ಅವರೇ ಕನ್ನಡ ಇಂಡಸ್ಟ್ರಿಲಿ. ಏನಕ್ಕೆ ಹನುಮಂತ್ ಅವರು ಒಂದ್ ಎರಡ್ ಸಾವಿರದ ಹದಿನೈದು ಅವಾಗಿಂದ ಬೇಕಾದ್ರೆ ಒಂದ್ ಸಿಂಗಲ್ ಬಂದಿರ್ಬೋದು ಬ್ರೋ. ಅದೊಂದು ಹೇಳಕ್ ಇಷ್ಟಪಡ್ತೀನಿ.
ಇವರೆಲ್ಲರೂ ಮಧ್ಯದಲ್ಲಿ ಐವತ್ತು ದಿನ ದಾಟ್ಕೊಂಡು ವೈಲ್ಡ್ ಕಾರ್ಡ್ ಎಂಟ್ರಿ ಬಂದ ರಜತ್ ಅಂದ್ರೆ ಒಂದ್ ಸ್ವಲ್ಪ ಸೌಂಡ್ ಮಾಡ್ತಾ ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಹ್ಮ್. ಅವರು ರಜತ್ ಅವರು ಒಂಥರ ದರ್ಶನ್ ಸರ್ ಇದ್ದಂಗೆ, ಏನೋ ಜೈ ಏನ್ ಏನ್ ಅನ್ಸುತ್ತೋ, ಐ ನೀನ್ ಹಿಂಗೆ ಕಣೋ ಅಂತ ಡೈರೆಕ್ಟ್ ಆಗಿ ಮಾತಾಡಿ ಮಾತಾಡಿ ಇಲ್ಲಿವರೆಗೂ ಬಂದವ್ರೆ. ಅವ್ರನ್ನ ಏನಂದ್ರೆ ಒಂದು ವೈಲೆಂಟ್ ಪರ್ಸನ್. ಏನಕಂದ್ರೆ ಸ್ಪಾಂಟೇನಿಯಸ್ ಆಗಿ ಐ ನೀನ್ ಹಿಂಗ್ ಮಾಡ್ದೆ, ನೀ ಈ ತರನೇ ಮಾಡ್ದೆ, ಏನಕ್ಕೆ ಯಾವ ಟೈಮಲ್ಲಿ ಏನ್ ಹೇಳ್ಬೇಕು ಅನ್ನೋದನ್ನ ರಜತ್ ಅವರು ಈ ವ- ಇಷ್ಟು ವರ್ಷ ಬಿಗ್ ಬಾಸ್ ನಡೈತೆ ಬ್ರೋ, ಅದ್ರಲ್ಲಿ ಎಷ್ಟೋ ವೈಲ್ಡ್ ಕಾರ್ಡ್ ಎಂಟ್ರಿಗಳು ಬಂದ್ಬಿಟ್ಟೈತೆ. ಒಂದು best wild card entry person ಅಂದ್ರೆ ಅದು ರಜತ್ ಅವರು. ಏನಕಂದ್ರೆ ಒಂದು ಫಿಲಮ್ ಅಲ್ಲಿ ನೋಡಿ, ಜೈಲರ್ ಫಿಲಮ್ ಅಲ್ಲಿ ಶಿವಣ್ಣ ಅವರು ಒಂದು ಸೀನ್ ಅಲ್ಲಿ ಬಂದು ಒಂದು ಇಂಪ್ಯಾಕ್ಟ್ ಮಾಡಿ ಹೊಂಟೋದ್ರು. ಅದೇ ತರ ಈ ಸಲ ಬಿಗ್ ಬಾಸ್ ಅಲ್ಲಿ ರಜತ್ ಅವರು ಆ ತರ ಇಂಪ್ಯಾಕ್ಟ್ ಮಾಡಿ ಹೋಗ್ತಾರೆ ಅಂತ ಹೇಳಕ್ ಇಷ್ಟ.